ಎಲ್ಲರಿಗೂ ಎಲ್ಲರಿಗೂ ಬೆಳಗಿನ ನಮಸ್ಕಾರಗಳು. ಗಣಿತದ ಮೂಲ ಕ್ರಿಯೆಗಳು ಸಂಕಲನ, ವ್ಯವಕಲನ, ಗುಣಾಕಾರ, ಭಾಗಾಕಾರ. ಇದು ಭಾಗಾಕಾರದ ಬಗ್ಗೆ ತಿಳಿದುಕೊಳ್ಬೇಕಾಗಿದೆ. ಭಾಗಾಕಾರ ಅಥವಾ ಭಾಗಾಹಾರ ಅಂದರೆ ಹಂಚುವುದು ಎಂದರ್ಥ. ಡಿವೈಡ್ ಸಂಕೇತ ಡಿವೈಡೆಡ್ ಬೈ, ಭಾಗಿಸುವುದರ ಸಂಕೇತ. ಭಾಗಾಕಾರದಲ್ಲಿ ಬರುವ ಪದಗಳು ಭಾಜ್ಯ, ಭಾಜಕ ಮತ್ತು ಭಾಗಲಬ್ಧ. ಉದಾಹರಣೆ, ರು ಆರನ್ನು ಇಬ್ಬರಿಗೆ ಹಂಚಿ, ಇಬ್ಬರಿಗೆ ಹಂಚಿ. ಆರು ಭಾಜ್ಯ, ಯಾವುದನ್ನು ಭಾಗಿಸಬೇಕಾಗಿದೆ ಅದು ಭಾಜ್ಯ. ಎರಡು ಭಾಜಕ, ಯಾವುದರಿಂದ ಭಾಗಿಸ್ತೇವೆ ಅದು ಭಾಜಕ. ಉತ್ತರ ಭಾಗಲಬ್ಧ. ಭಾಗಾಕಾರ ಕ್ರಿಯೆಯಲ್ಲಿ ಉತ್ತರ ಭಾಗ ಭಾಗಲಬ್ಧ ಇಲ್ಲಿ ಬರ್ತದೆ. ಇಲ್ಲಿ ಶೇಷ ಉಳಿಯುತ್ತೆ. ಆರನ್ನು ಎರಡರಿಂದ ಭಾಗಿಸುವ ಚಿತ್ರಣ ಈಗ ಬರ್ಕೋಬೇಕು. ಭಾಜ್ಯ ಇಲ್ಲಿ, ಭಾಜಕ ಇಲ್ಲಿ, ಭಾಗಲಬ್ಧ ಅಲ್ಲಿ. ಉಳಿದಿರೋದು ಎರಡರಿಂದ ಶೇಷ. ಶೇಷ ಏನಿಲ್ಲ ಅಂದ್ರೆ ಸೊನ್ನೆ ನಿಶೇಷ, ಸೊನ್ನೆ ನಿಶೇಷ, ಏನು ಉಳಿದಿಲ್ಲ ಅಂತ. ಎರಡು ಮೂರ ಆರು. ಗುಣಾಕಾರದಲ್ಲಿ ಎಡಗೆ ಬಲಗಡೆಯಿಂದ ಗುಣಿಸ್ತೇವೆ, ಭಾಗಾಕಾರದಲ್ಲಿ ಎಡಗಡೆಯಿಂದ ಭಾಗಿಸ್ಬೇಕು. ಈ ಒಂದೊಂದೇ ಅಂಕೆಗಳನ್ನು ಹಂಚ್ಕೊಂಡು ಹೋಗಬೇಕು. ಇದು ಒಂದು ಉದಾಹರಣೆ. ಎರಡು ಮೂರು ಆರು, ಶೇಷ ಸೊನ್ನೆ, ಭಾಗಲಬ್ಧ ಮೂರು, ಉತ್ತರ ಶೇಷ ಸೊನ್ನೆ, ಏನು ಉಳಿದಿಲ್ಲ. ಉದಾಹರಣೆ ಎರಡು. ಉದಾಹರಣೆ ಎರಡು, ನೂರ ಇಪ್ಪತ್ತೇಳನ್ನು ಮೂರರಿಂದ ಭಾಗಿಸಿ. ಅದನ್ನು ಸಾಂಕೇತಿಕವಾಗಿ ಬರ್ಕೊಳ್ಳೋದು ಹೀಗೆ: one twenty seven divided by three is equal to, ಹೀಗೂ ಬರೀಬೋದು, ನೂರಿಪ್ಪತ್ತೇಳು ಬೈ ಮೂರು. ಮೂರನೇ ನೂರಿಪ್ಪತ್ತೇಳು ಅಂತ ಬರೆದ್ರೆ ನೂರಿಪ್ಪತ್ತೇಳನ್ನು ಮೂರರಿಂದ ಭಾಗಿಸು ಅಂತ. ಅದನ್ನ ಓದ್ತಕ್ಕಂಥದ್ದು ನೂರ ಇಪ್ಪತ್ತೇಳು is divided by three. ನೂರ ಇಪ್ಪತ್ತೇಳು is divided by three. ನೂರ ಇಪ್ಪತ್ತೇಳನ್ನು ಮೂರರಿಂದ ಭಾಗಿಸಿದೆ ಅಂತ ಇದರರ್ಥ. ಇಲ್ಲಿ ಭಾಜ್ಯ ನೂರಿಪ್ಪತ್ತೇಳು, ಭಾಜಕ ಮೂರು. ಭಾಗಿಸೋಣ. ಒಂದು ಮೂರಿಂದ ಹೋಗಲ್ಲ, ಆದ್ದರಿಂದ ಎರಡು ಅಂಕೆಗಳಿಂದ ಆದ ಸಂಖ್ಯೆಯನ್ನು ನಾವು ತಗೋಬೋದು. ಹನ್ನೆರಡು ಮೂರರಿಂದ ಮೂರ್ನಾಲ್ಕು ಹನ್ನೆರಡು ಭಾಗಿಸಲ್ಪಡ್ತದೆ. ಈಗ ಗುಣಾಕಾರದಲ್ಲಿ ಕೂಡ್ತಾ ಹೋಗ್ತೀವಿ, ಭಾಗಾಕಾರದಲ್ಲಿ ಕಳೀತಾ ಹೋಗ್ಬೇಕು. ಮೂರ್ನಾಲ್ಕು ಹನ್ನೆರಡು ಅಂದರೆ ಪ್ಲಸ್ ಹನ್ನೆರಡು. ಇಲ್ಲಿ ಶೋಧನೀಯ ಚಿಹ್ನೆ ಬದಲಾಯಿಸಬೇಕು. ಪ್ಲಸ್ ಇದ್ದರೆ ಮೈನಸ್ ಆಗುತ್ತೆ, ಮೈನಸ್ ಪ್ಲಸ್ ಇದೆ. ಇದನ್ನು ಕೂಡು ಅಂದರೆ ಕಳಿಬೇಕು. ಎರಡರ ಎರಡು ಹೋದ್ರೆ ಸೊನ್ನೆ, ಒಂದರ ಒಂದು ಹೋದ್ರೆ ಸೊನ್ನೆ.
ಮತ್ತು ಏಳನ್ನು ಇಳಿಸ್ಕೋಬೇಕು. ಒಂದು ಸ್ಥಾನಾಂಕವನ್ನು ಮಾತ್ರ ಒಮ್ಮೆಲೆ ಇಳಿಸ್ಕೋಬೇಕು. ಅದು ಭಾಗವಾಗದಿದ್ದರೆ ಆ ಕಡೆ ಆ ಸ್ಥಾನ ಬೆಲೆಯನ್ನು ಕಟ್ಕೊಂಡು ಭಾಗಲಬ್ಧದಲ್ಲಿ ಮುಂದುವರಿಬೇಕು. ಮೂರು ನಾಲ್ಕು ಹನ್ನೆರಡು, ಶೇಷ ಸೊನ್ನೆ. ಏಳನ್ನು ಇಳಿಸ್ಕೋಬೇಕು. ಏಳರಲ್ಲಿ ಮೂರು, ಎರಡು ಮೂರುಗಳಿದೆ, ಮೂರೆಲ್ಲ ಆರು, ಶೇಷ ಒಂದು. ಭಾಗಾಕಾರದ ಪದಗಳು ಭಾಜ್ಯ, ಭಾಜಕ, ಭಾಗಲಬ್ಧ ಮತ್ತು ಶೇಷ. ಇವುಗಳಿಗಿರುವ ಸಂಬಂಧವನ್ನು ಸೂಚಿಸುವ ಸೂತ್ರ ಭಾಜ್ಯ is equal to ಭಾಜಕ ಇಂಟು ಭಾಗಲಬ್ಧ ಪ್ಲಸ್ ಶೇಷ. ಈ ಸೂತ್ರದಲ್ಲಿ ಭಾಗಲಬ್ಧ ಭಾಜಕಗಳ ಗುಣಲಬ್ಧ ಮತ್ತು ಶೇಷಗಳ ಮೊತ್ತವು ಭಾಜ್ಯಕ್ಕೆ ಸಮನಾಗಿರುತ್ತದೆ. ಈ ಸೂತ್ರವನ್ನು ನಾವು ಪರಿಶೀಲನೆಗೋಸ್ಕರ, ನಾವು ಮಾಡಿರುವ ಭಾಗಾಕಾರ ಲೆಕ್ಕ ಸರಿಯೋ ತಪ್ಪೋ ಪರಿಶೀಲನೆಗೋಸ್ಕರ ಬಳಸ್ಬೋದು. ಉದಾಹರಣೆ ಒಂದರಲ್ಲಿ ಭಾಜ್ಯ ಆರು, ಭಾಜಕ ಎರಡು, ಭಾಗಲಬ್ಧ ಮೂರು, ಶೇಷ ಸೊನ್ನೆ. ದೇರ್ಫೋರ್ ಭಾಜ್ಯ is equal to ಭಾಜಕ ಇಂಟು ಭಾಗಲಬ್ಧ ಪ್ಲಸ್ ಶೇಷ. ಆದೇಶ ಮಾಡಿ. ಆದೇಶ ಮಾಡಿದಾಗ ಆರು is equal to ಎರಡು ಇಂಟು ಮೂರು, ಎರಡು ಮೂರು ಆರು, ಪ್ಲಸ್ ಸೊನ್ನೆ ಶೇಷ. ಆರು ಸೊನ್ನೆ ಕೂಡಿದರೆ ಆರೇ. ಸೊನ್ನೆ ಸಂಕಲನದ ಅನನ್ಯತೆ ಆದ್ದರಿಂದ ಯಾವುದೇ ಬೆಲೆಗೆ ಕೂಡಿದರೆ ಅದೇ ಬೆಲೆ ಬರ್ತದೆ. ಅದನ್ನು ನೀವು ಸ್ಮರಿಸ್ಕೋಬೋದು. ಇಲ್ಲಿ ಆರು is equal to ಆರು, left hand side is equal to right hand side. Therefore ನಾವು ಮಾಡಿರುವ ಲೆಕ್ಕಾಚಾರ ಸರಿಯಾಗಿದೆ. ಅದರಲ್ಲಿ ಭಾಜ್ಯ ನೂರಿಪ್ಪತ್ತೇಳು, ಭಾಜಕ ಮೂರು, ಭಾಗಲಬ್ಧ ನಲವತ್ತೆರಡು ಪ್ಲಸ್ ಶೇಷ ಒಂದು. ಲೆಕ್ಕಾಚಾರ ಮಾಡಿದಾಗ ಮೂರು ನಲವತ್ತೆರಡಲ ನೂರಿಪ್ಪತ್ತಾರು, ಮೂರೇಳು ಆರು, ಮೂರು ನಾಲ್ಕು ಹನ್ನೆರಡು ಪ್ಲಸ್ ಒಂದು, ನೂರಿಪ್ಪತ್ತಾರು ಒಂದು ನೂರಿಪ್ಪತ್ತೇಳು, ನೂರಿಪ್ಪತ್ತೇಳು is equal to ನೂರಿಪ್ಪತ್ತು. ಭಾಜ್ಯವು ಭಾಜಕ ಭಾಗಲಬ್ಧಗಳ ಗುಣಲಬ್ಧ ಮತ್ತು ಶೇಷಗಳ ಮೊತ್ತಕ್ಕೆ ಸಮನಾಗಿದೆ. ಆದ್ದರಿಂದ left hand side is equal to right hand side ತಾಳೆ ಆಗಿದೆ. ಲೆಕ್ಕಾಚಾರ ಸರಿ ಇದೆ.